ದಯವಿಟ್ಟು ಯಾಕಂದ್ರೆ ಇಂಥ ವಿಚಾರಗಳು ತುಂಬ ನಡೀತಾನೆ ಇರುತ್ತೆ ಅಂತ ಗೊತ್ತು. ಆದರೆ ಇವತ್ತು ಕಣ್ಣು ಮುಂದೆನೇ ಇವತ್ತು ನಿನ್ನೆ ಒಂದು ಹುಡುಗಿ ಸತ್ತೋಗಿದೆ. ಕಾರಣ ಏನಂದ್ರೆ ಇನ್ನು 13 ವರ್ಷದ ಹುಡುಗಿ, 7ನೇ ಕ್ಲಾಸ್ ಹುಡುಗಿ, ಒಬ್ಬ ಡ್ರಗ್ಸ್ ಕೊಟ್ಬಿಟ್ಟು, ಅದೇ ಒಂದು ಬಿಡದಿ ಹತ್ರ ನಡೆದಿರೋ ಘಟನೆ, ಡ್ರಗ್ಸ್ ಕೊಟ್ಬಿಟ್ಟು ರೇಪ್ ಅಟೆಂಪ್ಟ್ ಮಾಡುವಾಗ ಅದು ಆಗದೆ ಸಿಕ್ಕಾಕೊಂಡು ಮಾರ್ಚ್ 26ನೇ ತಾರೀಕು ಆಗಿರೋದು. ನಿನ್ನೆ ಹುಡುಗಿ ಸಾವಾಗಿದೆ ಸರ್. ಅದೇ ಅರೆಸ್ಟ್ ಆಗಿರೋದು ಹುಡುಗ ಒಬ್ಬ. ಅದೇ ಹುಡುಗಿ ಸ್ಟೇಟ್ಮೆಂಟ್ ಏನು ಕೊಟ್ಟಿದೆ ಅಂದ್ರೆ, ಅದ್ರ ಜೊತೆಗೆ ಅಂದ್ರೆ ಅವ್ರ ಚಿಕ್ಕಮ್ಮ, ಹುಡುಗ ಅವರ ಚಿಕ್ಕಮ್ಮ ಮತ್ತೆ ಒಬ್ಬ ಕಸಿನ್ ಅವನು ಇದ್ದಾನೆ ಸರ್, ಇದ್ರ ಗುಮ್ಮಕ್ಕಾಗಿದ್ದಾರೆ ಅಂತ ಹುಡುಗಿ ಹೇಳ್ತಿದ್ದಾರೆ. ನಿನ್ನೆ ಸತ್ತೋಗಿದ್ದಾಳೆ. ಅದೇ ಕಂಪ್ಲೇಂಟ್ ಇವಾಗ ಕೊಡಬೇಕು, ರೈಸ್ ಮಾಡ್ಬೇಕಾದ್ರೆ ನನ್ನ ಪ್ರಶ್ನೆ ಏನಿದೆ ಅಂದ್ರೆ ಸರ್, ಈಗ ಅಂತ ಹುಡುಗನ ಕಡೆ ಡ್ರಗ್ಸ್ ಇರೋ ಅಷ್ಟು ಇದ್ದಿದ್ರು ಆ ಪಬ್ಲಿಕ್ ಅಲ್ಲಿರೋ ಪೊಲೀಸ್ ಅವರಾಗ್ಲಿ ವ್ಯವಸ್ಥೆ ಆಗಲಿ ಏನ್ ಅಂತ ಹುಡುಗರ ಕೈಲಿ ಸಿಕ್ತಿದ್ದಾನೆ ಏನ್ ಮಾಡ್ತಿದ್ದೀರಾ? ಮತ್ತೆ ಒಂದು ಹುಡುಗ ಹುಡುಗಿ ಮನೆಗೆ ನುಗ್ಗಿ ಹುಡುಗಿ ಮನೆ ಬಾತ್ರೂಮಲ್ಲೇ ಈ ಥರ ಕೆಲಸ ಮಾಡಿದಾನೆ ಅಂದ್ರೆ ಅಲ್ಲಿ ತನಕ ಅದು ಇಟ್ಕೊಂಡಿದೀವಿ ಅಂದ್ರೆ ಎಂಥ ಕಾನೂನಲ್ಲಿ ಇದೀವಿ, ಎಂಥ ವ್ಯವಸ್ಥೆಯಲ್ಲಿ ಇದೀವಿ ಅಂತ ನಂಗೆ ಅರ್ಥ ಆಗ್ತಿಲ್ಲ. ಸ್ಟ್ರಿಕ್ಟ್ ಯಾಕೆ ಮಾಡ್ತಿಲ್ಲ ನೀವು? ಹೋದ್ರಲ್ಲಿ ಇದು ವಿಚಾರ ಯಾರಿಗಾರು ಗೊತ್ತಾಗ್ತಿದ್ಯಾ? ಈಚೆ ವಿಷಯ ಹೋಗ್ತಿದ್ಯಾ? ಯಾಕೆ ಹೋಗಲ್ಲ ಹೇಳಿ? ಎಲೆಕ್ಷನ್ ಟೈಮು ಈ ವಿಷಯ ಎಲ್ಲ ಈಚೆ ಹೋದ್ರೆ ಆಪೋಸಿಟ್ ಅವರು ಇವಾಗ ಅವ್ರ ಓಟ್ಗಳೆಲ್ಲ ಎಲ್ಲಿ ಕಮ್ಮಿ ಆಗ್ಬಿಡ್ತಾವ ಅನ್ನೋ ಕಾರಣಕ್ಕೆ ಇಲ್ಲೆಲ್ಲ ಮುಚ್ಚಾಕ್ಬಿಡ್ತೀರಲ್ಲ. ಅರೆ ಮುಚ್ಚಾಕ್ಬಾರ್ದು, ಇಂಥ ಕಾರಣಗಳನ್ನ ಮುಚ್ಚಾಕ್ಬಾರ್ದು. ಆ ಹುಡುಗಿ ತಂದೆ ನಮ್ಮ ಜೊತೆ ಇದಾರೆ. ಇವತ್ತು ಯಾವುದೋ ಇದು ಏನೋ ಸುಮ್ಮನೆ ಒಂದು ಏನೋ ಮಾತಾಡ್ಬೇಕು ಅಂತ ಮಾತಾಡ್ತಿರಲ್ಲ, ನೋವಲ್ಲಿ ಮಾತಾಡ್ತಾ ಇದೀವಿ. ಇವ್ರ ಮಗಳಾದ್ರೂ ಸರ್, ನನ್ನ ತಂಗಿ ಆದ್ರೂ ಸರ್, ನನ್ನ ತಂಗಿ ಅಂತ ನಾನು ಮಾತಾಡ್ತಿರೋದು ಸರ್. ವಿಚಾರ ಏನಾಗಿದೆ, ಏನೇನಾಗಿದೆ ಸರ್ ಅದು?
ನಮಸ್ಕಾರ. ಅದೇನಾಯ್ತಂದ್ರೆ ನಾವು ನಮ್ಮ ಮಗು ಯಾವತ್ತೂ ಹೆಣ್ಮಕ್ಳು ಮನೆಯ ಮಕ್ಕಳನ್ನ ಇನ್ನೂ 3 ಮಕ್ಕಳಿದ್ದಾರೆ, ಅವ್ರು ನೋಡ್ಕೊಂಡು ಮನೇಲಿ ಇರೋದು ಆರಾಮಾಗಿ. ಬೆಳಗಿಂದ 5 ವರ್ಷ ಆಯ್ತು, ಇವತ್ತವರೆಗೆ ನಮಗೆ ಈ ಥರ ನಮಗೆ ದ್ರೋಹ ಆಗಿಲ್ಲ. ಈ ಸತಿ ಏನಾಯ್ತು ಅಂದರೆ, ನಾವು ಆಟೋ ಹೋಗಿದ್ರೆ ಸಾಯಂಕಾಲ ಬರೋವಾಗ ಈ ಮನೆಯಲ್ಲಿ ಹುಡುಗ ನಮಗೆ ಗೊತ್ತೇ ಇಲ್ಲ ಆ್ಯಕ್ಚುಲಿ ಹುಡುಗನ ತಂದೆ ಬಂದ್ಬಿಟ್ಟು ನಾವು ಆಟೋನ ನಿಲ್ಲಿಸಿ ಮುಂದೆ ಬಂದರೆ ಆ ಒಂದೇ ಸತಿ ಬಂದ್ಬಿಟ್ಟು, ಏ ಬನ್ನಿರಿ ಇಲ್ಲಿ ಅಂತ ಕಟ್ಬಿಟ್ಟು, ನಿಮ್ಮ ಮಗುಗೆ ಜೋಪಾನ ಇಟ್ಕೊಳ್ಳಿರಿ, ನಮ್ಮ ಮನೆಯಲ್ಲಿ ಹುಳಿಗಳನ್ನ ಸೇರಿಸಿ ಹುಟ್ಟು ಮಡಗಿರೋದು, ಎಲ್ಲ ಕೊಚ್ಚೆ ಇರೋ ಜಾಗ ಕುಣಿತಾನೆ, ನೀರು ತೊಳಿತಾನೆ ಅಂತ ನಮ್ಮ ಹುಡುಗಿರೋದು, ನಿನ್ನ ಹೆಣ್ಮಕ್ಳನ್ನ ನಿನ್ನೆ ಜೋಪಾನ ಮಾಡ್ಕೋಬೇಕು ಅಂತ ಹೇಳಿ ನಮಗೇನೆ ಆವಾಜ್ ಆಗ್ತಾನೆ.
ಅಂದ್ರೆ ಅವ್ರ ಮಗ ಹತ್ರ ಮಾಡಿದಕ್ಕೆ ಅವನ್ನ ನಾನು ಹುಳಿ ನುಡ್ಸಿದ್ದೀನಿ.
ಅಷ್ಟು ಗೌರವ ಅವನಿಗೆ, ಮಗನ ಬಗ್ಗೆ ಗೌರವ ಅವ್ನಿಗೆ ಎಷ್ಟಿದೆ. ಅದೇ ನಾನು ಏನು ಮಾಡಿದೆ, ನಾನು ಕೂಡ ನಮ್ಗೆ ಏನು ಮಾತಾಡೋಕ್ಕೆ ದಾರಿನಿಲ್ಲ. ಫಸ್ಟ್ ನಮ್ಮ ಹುಡುಗಿ ಮೈಂಡ್ ಸರಿ ಇಲ್ಲ, ಅದು ನೋಡ್ಬಿಟ್ಟು ನಾನು ಮಾಡಿದೆ ಫಸ್ಟು ಅನ್ಕಾನ್ಷಿಯಸ್ ಆಗಿತ್ತು.
ಅಂದ್ರೆ ಹುಡುಗಿ ಏನಾಗಿತ್ತು ಆ ಟೈಮಲ್ಲಿ? ಅನ್ಕಾನ್ಶಿಯಸ್ ಆಗಿದ.
ಅದೇನಾಗಿದೆ ಅಂದರೆ ನಮ್ಗೆ ಗೊತ್ತಾಗಿಲ್ಲ ಏನಕ್ಕೆ ಇದೆ ಅಂತ. ಹೋಗಿ ಎತ್ತಿದ್ರೆ ಹಿಂಗೆ ಹೊಡೆದ್ರು ಕೂಡ ಏನು ಅವಳಿಗೆ ಎಫೆಕ್ಟೇ ಇಲ್ಲ, ಒಂಥರ ಜ್ಞಾನನೇ ಇಲ್ಲ ಅವಳಿಗೆ. ಅದಕ್ಕೆ ನಾನು ಮಾಡಿದೆ ಫಸ್ಟ್ ತೊಗೊಂಡು ಹಾಸ್ಪಿಟಲ್ ತೊಗೊಂಡೋದೆ, ಅಲ್ಲಿ ಟ್ರೀಟ್ಮೆಂಟ್ ಮಾಡಿ ಆಮೇಲೆ ಡಾಕ್ಟ್ರ್ ಹೇಳಿದ್ರು ನಮಗೆ ಇದೇನೋ ಪ್ರಾಬ್ಲಮ್ ಆಗಿದೆ, ಫಸ್ಟ್ ನೀವು ದಯವಿಟ್ಟು ಪೊಲೀಸ್ ವಿಚಾರಿಸಿ ಅಂತ. ಪೊಲೀಸ್ ನಾವು ಫೋನ್ ಮಾಡಿದ ನಮಗೆ ಗೊತ್ತಿಲ್ಲ, ಹಾರೋಹಳ್ಳಿ ಫೋನ್ ಹೇಳಿದ್ರೆ ಅಲ್ಲಿಂದ ರಾಂಗ್ ಆಗಿ ಇಲ್ಲ ಅದು ನಮಗೆ ಸೇರಲ್ಲ, ಅದು ಬಿಡದಿ ಸರ್ ಅಂತ ಹೇಳಿದ್ದಕ್ಕೆ ಆವಾಗ ಬಿಡದಿ ಸ್ಟೇಷನ್ಗೆ ಫೋನ್ ಮಾಡಿ ಬಿಡದಿ ಪೊಲೀಸವ್ರು ಬಂದರು, ಎಲ್ಲ ಎನ್ಕ್ವೈರಿ ಮಾಡಿದ್ರು. ಆಗ ಮನೆಗೆ ಹೋದರು ಪೊಲೀಸವರು ಬೆಳಿಗ್ಗೆನೆ. ಹುಡುಗ ಸಿಕ್ಕಿಲ್ಲ, ಹುಡುಗನ ತಂದೆ ಸಿಕ್ಕಿದ್ರು. ಅವ್ನಿಗೆ ತೊಗೊಂಡೋಗಿ ರಿಮ್ಯಾಂಡ್ ಎತ್ತಿದ್ದಕ್ಕೆ ಆಮೇಲೆ ಬಂದು ನಿಮ್ಮ ಮಗನ ಕರ್ಕೊಂಬನ್ನಿ, ಆಮೇಲೆ ನಿಮ್ಮ ಕರ್ಕೊಂಡೋಗಿ ಅಂತ ಹೇಳಿದ್ದಕ್ಕೆ ಊರಲ್ಲಿ ಹೇಳಿದ್ದಕ್ಕೆ ಅಲ್ಲಿ ಅವ್ರ ಜನ ಅವರೆಲ್ಲ ಅವನಿಗೆ ಫ್ರೆಂಡ್ಸು ಎಲ್ಲ ಹುಡುಕಿ ಆ ಹುಡುಗಿಗೆ ಪೊಲೀಸರು ಸರೆಂಡರ್ ಮಾಡಿ ಅವನ ತಂದೆಗೆ ಕರ್ಕೊಂಬಂದರು.
ಹ್ಞೂ.
ಆಮೇಲೆ ಇಷ್ಟು ಮೇಲೆ ನಾವು ಇಲ್ಲಿ ಹಾಸ್ಪಿಟಲಲ್ಲಿ ಅಪ್ ಆ್ಯಂಡ್ ಡೌನ್ ಇಲ್ಲಿ ನಾವು ನಮ್ಗೆ ಈ ಡ್ಯೂಟಿ ಮಾಡ್ಕೊಂಬಿಟ್ವಿ. ನಾನು ದಯವಿಟ್ಟು ಹೇಳೋದು ಇಷ್ಟೇ ಮಾತು, ನಮ್ಮ ಹುಡುಗಿ ಇರಲಿ ಇನ್ನೊಬ್ಬರು ಹುಡುಗಿ ಇರಲಿ, ಈ ಥರ ಆಗಿ ಒಂದು ಮಗುದು ಪ್ರಾಣ ಹೋಗೋದು ನಮಗೆ ಬೇಜಾರು. ಯಾಕಂದರೆ ನಮ್ಮ ಹುಡುಗಿನ ಕಳ್ಸ್ಕೊಂಬಿಟ್ಟಿದ್ದೀವಿ ಕೈಯಿಂದ, ಯಾಕಂದರೆ ನಮಗೆ ಬೇಜಾರು, ಇನ್ನೊಂದು ಮನೆಯದು ಹುಡುಗಿಗೆ ಈ ಥರ ಆಗ್ಬಾರ್ದು, ಕಷ್ಟ. ದಯವಿಟ್ಟು ನಿಮ್ಮಿಂದ ಅವಕಾಶ ಮಾಡ್ತೀನಿ, ನಮ್ಮ ಮಕ್ಕಳನ್ನ ಹೆಣ್ಮಕ್ಳ ಬಗ್ಗೆ ಸ್ವಲ್ಪ ಪ್ರಯತ್ನ ಮಾಡಿ, ನಮ್ಮ ಪೊಲೀಸವ್ರಿಗೂ ಸ್ವಲ್ಪ ನಮ್ಮ ಏರಿಯಲ್ಲಿ ಈ ಡ್ರಗ್ಸು ಗಾಂಜಾ ಎಲ್ಲ ತೊಗೊಂಡು ಹುಡುಗರು ಹಾಳು ಮಾಡ್ತಾಯಿದ್ದಾರೆ, ನಮ್ಮ ಹೆಣ್ಮಕ್ಳಿಗೆ ಸ್ವಲ್ಪ ಜೋಪಾನ ಮಾಡಿಸ್ಬೇಕು.
ಇಲ್ಲ ಸರ್,
ಅಷ್ಟೇ ನಾವು ಹೇಳಿ ದಯವಿಟ್ಟು ಅವಕಾಶ.
ಇಲ್ಲ ಸರ್. ಹುಡುಗಿ ಹೆಸರು ಸರ್?
ಸನಾ ಅಂತ ಸರ್ ನಮ್ಮ ಹುಡುಗಿದು, ನಾನು ಆಬಿದ್ ಖಾನ್.
ತಮ್ಮ ಹೆಸರು? ಆಬಿದ್ ಖಾನ್ ಅಂತ. ಸರ್, ಇವಾಗ ಮುಂದೆ ಏನು ಮಾಡೋಣ ಅಂತ ಇದ್ರೆ ಏನಾಗಬೇಕು ನಿಮ್ಮ ಪ್ರಕಾರ ಈಗ?
ಮೊನ್ನೆ ಅದು ನೋಡಿ ನಮಗೇನೋ ಈ ಹುಡುಗಿ ಎಲ್ಲ ಹೇಳಿದ್ರೆ ಸ್ವಲ್ಪ ಜ್ಞಾನ ಬಂದಿದ್ದಕ್ಕೆ ಹೇಳಿದ್ಲು, ಅಮ್ಮ ಅಪ್ಪ ನಾನು ಈ ಥರ ಏನು ಮಾಡಿಲ್ಲ ಕೆಟ್ಟದ್ದು, ನಾನು ಉಪ್ಪು ಸಹ ಹಿಂಗೆ ಮಾಡಿಬಿಡು, ಬಾತ್ರೂಮ್ ಹೋಗಿದೆ ಹಲ್ಲು ಉಜ್ಜೋಕ್ಕೆ, ಸಾಯಂಕಾಲ ಹಲ್ಲು ಉಜ್ತೀನಿ ಹೋಗಿದ್ದಕ್ಕೇ ಆ ಹುಡುಗ ಅಲ್ಲಿ ನಿಂತ್ಕೊಂಡಿದ್ದ, ನಾನು ನೋಡಿಲ್ಲ ಅವನಿಗೆ ಇದಿಲ್ಲ. ಆ ತಾಯಿ ನಿಂತ್ಕೊಂಡಿದ್ರು ಅಲ್ಲೇ, ಅವನ ಆಂಟಿ ಆಂಟಿ ಏನಕ್ಕೆ ಹೋಗ್ತಾಯಿದ್ಯಾ ಕೇಳಲು, ಇಷ್ಟೊತ್ತಿಗೆ ಇಲ್ಲ ಹಲ್ಲು ಉಜ್ಜೋಕೆ ಅಂತ ಹೇಳಿದ್ದಕ್ಕೆ ಇವನು ಒಳಗಡೆ ಹೋಗಿದ್ದ ತಳ ನಮ್ಮ ಹುಡುಗಿ ಬಾತ್ರೂಮ್ ಒಳಗಡೆ, ಏಯ್ ಹೋಗೋ ಒಳಗೆ ಹೋಗಿದ್ದಾಳೆ ಅಂತ ಹೇಳಿದ್ಲು ತಾಯಿ ಅವಳು. ಅವ್ನು ಬಂದಿದ್ದ ಅಮ್ಮಮ್ಮನ ನುಗ್ಬಿಟ್ಟು ನನ್ನ ಜೊತೆ ಚಿತ್ರಹಿಂಸೆ ಮಾಡ್ದ, ನನಗೆ ಏನೋ ಮಾಡ್ದೆ ಇವೆಲ್ಲ ಮಾಡ್ದ, ನಾನೇ ಒಪ್ಪಿಲ್ಲ ತಳ್ಳಿದ್ದಕ್ಕೆ ಹಿಂಗೆ ಹಿಂದೆ ತಿರುಗಿಸ್ಬಿಟ್ಟು ಕತ್ಲಿಗೆ ಎತ್ಬಿಟ್ಟು ಏನೋ ಬಾಟಲ್ ಇಟ್ಟಿದ್ದ ಕುಡಿಸ್ಬಿಟ್ಟ. ಅದೇನು ಕುಡಿಸೋ ನಮಗೂ ಗೊತ್ತಾಗಿಲ್ಲ, ಡಾಕ್ಟ್ರಿಗೂ ಕೂಡ ಗೊತ್ತಾಗಿಲ್ಲ ಏನು ಅವ್ನು ಕೊಟ್ಟಿದ್ದಾನೆ ಅದಕ್ಕೆ ಅಂತ. ಆಮೇಲೆ ಸುಮ್ಮನೆ ಈ ಥರ ಲೆಗಿನ್ಸು ಕೆಳಗೆ ಇಲ್ಲಿವರೆಗೆ ಇಡಿಸ್ಬಿಟ್ಟು ಒಂದು ಪ್ಯಾಂಟ್ ಇಲ್ಲಿವರೆಗೆ ಇಡಿಸ್ಬಿಟ್ಟು ಏನಂದರೆ ತಿರ್ಗಾ ಬಂದು ತಾಯಿ ಡೋರ್ ಓಪನ್ ಮಾಡಿಬಿಡೋದು, ಏ ಏನೋ ಮಾಡ್ತಾಯಿದ್ಯಾ ಇಲ್ಲಿ, ಹುಡುಗನ ಚಿಕ್ಕಮ್ಮ ಹಾಂ ತನ್ನ ಡೋರ್ ಓಪನ್ ಮಾಡೋದು ಒಂದೇ ಸತಿ, ಏ ಏನೋ ಮಾಡ್ತಾಯಿದ್ದಿಲ್ಲ ಅಂತ.
ತಾಯಿ ಅಂದರೆ ಹುಡುಗ ಅವ್ರ ಚಿಕ್ಕಮ್ಮ.
ಇನ್ನೊಬ್ಬ ಹುಡುಗ ನಾನೇ, ಅವನ ಹೆಸರು ಮೊಯಿನ್ ಅಂತ, ಅವನು ಆಂಟಿ ಆಂಟಿ ಈ ಥರ ಮಾಡ್ತಲ್ಲ ಅವಾಗಿಂದ ನಾನು ಏನು ನೋಡಿದ್ದೀನಿ ಅಂತ ಹೇಳಿದ್ದಕ್ಕೆ ಅವ್ರ ತಾಯಿ ನಮ್ಮ ಹುಡುಗಿನ ಬೆದರಿಸ್ಬಿಟ್ಟು, ನೀನು ಈ ಥರ ಎಲ್ಲ ಕೆಲಸ ಮಾಡ್ತೀಯಲ್ಲ, ನಿಂಗೆ ಮುಖ ಹಾಳು ಮಾಡ್ತಾರೆ ಎಲ್ಲ ಹುಡುಗನ ಹಾಳು ಮಾಡ್ತಾಯಿದ್ಯಾ ಇಲ್ಲ ಹೇಳಿ ಒಂದು ಡೇಟ್ ಹೊಡಿಯೋಕೆ ಬಂದಿದ್ದಕ್ಕೆ ನಮ್ಮ ಹುಡುಗಿ ಓಡಿ ಹೋಗಿ ಮನೆ ಮರ್ಯಾದೆಯಿಂದ ಬೇಜಾರಾಗಿ ಮನೆಯೊಳಗೆ ಮಲಗಿದ್ದು. ತಿರ್ಗಾ ಮನೆಗೆ ಬಂದ್ಬಿಟ್ರು ಆಂಟಿ, ಏಯ್ ನಾನು ಹೇಳಿದೆ ನಿಂಗೆ ನಾನು ನಿಮ್ಮ ತಾಯಿಗೆ ಹೇಳಿದ್ರೆ ನಿನ್ನ ತಾಯಿಗೆ ನಾನು ಏನು ಹೇಳ್ತೀನಿ ಗೊತ್ತಾ, ನೀನು ಎಲ್ಲ ಮಾಡಿದೆ ಇವೆಲ್ಲ ನಿನ್ನ ತಾಯಿ ಬೆನ್ನಿಂದ ನಿನ್ನ ತಾಯಿ ಸಕಲಾಗಿ ನಿಂಗೇನೆ ಬೈಯೋದು ನಿಂಗೇನೆ ಉಗಿಯೋದು.
ಚಿಕ್ಕಮ್ಮ ಹೇಳಿದ್ದು.
ಚಿಕ್ಕಮ್ಮ ನಮ್ಮ ಹುಡುಗಿಗೆ ಮನೆಗೆ ಬಂದು ಹುಷಾರು, ಇನ್ನೂ ನಾನು ಏನು ಮಾಡೋದು ಅದು ಹೇಳಬಾರ್ದು ಅಂತ ಹೇಳಿ ಬೆದರಿಸ್ಬಿಟ್ಟು ಅವಳು ಹೋಗ್ಬಿಟ್ರು ಮನೆಗೆ.
ಹ್ಞೂ. ಅವರಪ್ಪ ಏನಂದ್ರು ಬಂದು?
ಅವ್ರ ಅಪ್ಪ ಹೇಳ್ತಾನೆ ಏನೋ ಹುಳಿಗಳು ಹುಟ್ಟಿಸಿ ಮಿಸ ತಿರುಗಿಸಿ ಹೇಳ್ತಾನೆ ಹೀಗೆ, ನಾನು ಹುಳಿಗಳು ಹುಟ್ಟಿಸಿರೋದಲ್ಲ, ಈ ಕೊಚ್ಚೆ ಇರೋದಾಗ ಕುಣಿತಾನೆ, ನೀರು ಇರೋದಾಗ ಕಾಲು ತೊಳಿತಾನೆ, ನೀನು ಹೆಣ್ಮಕ್ಳನ್ನ ಹುಷಾರಾಗಿ ಇಟ್ಕೊಳ್ಳಲ್ಲ ಅಂತ ಹೇಳಿ ನಮಗೆ ಬೆದರಿಸ್ತಾನೆ ಆ ಥರ.
ಹಾಂ.
ನಾನು ಅದಕ್ಕೆ ಉತ್ತರ ಕೊಡೋಕ್ಕೆ ಜಾಗನೇ ಇಲ್ಲ, ಯಾಕಂದ್ರೆ ನಮ್ಮ ಹುಡುಗಿ ನಾನು ನೋಡಬೇಕು ಫಸ್ಟು. ನಿಲ್ಲ ಹಿಂಗೆ ಹಿಡಿದ್ರಾಗ ಹಿಂಗೆ ಬಿದ್ದೋಗ್ಬಿಡ್ತಾವಳೆ, ನಿಲ್ಸಲು ತಾಕತ್ತಿಲ್ಲ ಅವಳಿಗೆ, ಜ್ಞಾನ ತಪ್ಪಿಡಿದೆ. ಅದಕ್ಕೆ ನಾನು ಇದು 26ನೇ ತಾರೀಕು, ಹೌದು, ಸಾಯಂಕಾಲ ಇಮಿಡಿಯೇಟಾಗಿ ನಾನು ಅದಕ್ಕೆ ಎಲ್ಲ ಹಾಸ್ಪಿಟಲ್ ಇದ್ದಿಲ್ಲ, ಇದಕ್ಕೆ ಕರ್ಕೊಂಡು ಹೋದೆ, ದಯಾನಂದ ಸಾಗರ್ ಹಾಸ್ಪಿಟಲ್ ಕರ್ಕೊಂಡು ಹೋದೆ ಹಾರೋಹಳ್ಳಿಯಲ್ಲಿ.
ಯಾವತ್ತು ಸರ್ ಆಗಿದ್ದಿದ್ದು? ಮಾರ್ಚ್ 26. ಕೃಷ್ಣ ಹಾಸ್ಪಿಟ್ಲಲ್ಲೇ ಇದ್ದು ನಿನ್ನೆ
ಅಲ್ಲಿ ಟ್ರೀಟ್ಮೆಂಟ್ ಮಾಡಿದೆ, ಏನೋ ನಮ್ಮ ಹೆಂಗಸರಿಗೆ ಸ್ಯಾಟಿಸ್ಫೈಡ್ ಆಗಿಲ್ಲ ಟ್ರೀಟ್ಮೆಂಟ್ಗೆ, ಅದಕ್ಕೆ ಅಲ್ಲಿ ನಾನು ಡಿಸ್ಚಾರ್ಜ್ ಮಾಡಿಕೊಂಡು ಇಲ್ಲಿ ವಾಣಿ ವಿಲಾಸ್ಗೆ ಬರ್ಕೊಟ್ಟು ನಾವು ಬರ್ಸಿದ್ದು ಇಲ್ಲಿಗೆ, ಇದಕ್ಕೆ ಇಂದಿರಾ ಗಾಂಧಿ ಹಾಸ್ಪಿಟಲ್ಗೆ. ಅಲ್ಲಿ ಅವ್ರು ತೊಗೊಂಡಿಲ್ಲ, ವಾಣಿ ವಿಲಾಸ್ ತೊಗೊಂಡು ಹೋಗ್ಬಿಡಿ ಅಂದರು. ಅಲ್ಲಿ ನಾನು ಬಂದಿದ್ದು ಇಲ್ಲಿಗೆ. ಇವಾಗ ಇಲ್ಲಿ ಮಗು ಈ ಥರ ಕಷ್ಟ ಬಿದ್ದು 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 ಇವಾಗ ಲಾಸ್ಟ್ ನಿನ್ನೆ ಪ್ರಾಣ ಇದಾಯಿತು.
ಪ್ರಾಣ ಹೋಯ್ತು.
ಹಾಂ, ಆ ಥರ ಆಯಿತು.
ಸರ್, ಇದಕ್ಕೆ ಇವ್ರ್ ತಂದೆ ಎಷ್ಟು ಹೇಳ್ತಾರಲ್ಲ, ಬೇಕಾದ್ರೆ ಇವಾಗ ಫೋಟೋಸ್ ಎಲ್ಲ ಹಾಕ್ತೀನಿ ಹುಡುಗಿದು. ಆ ಹುಡುಗಿ ಹೆಂಗ್ ಎಂಥ ಅವಸ್ಥೆ ಇದೆ ನೋಡಿ. ನಾನು ಹೇಳ್ತಾ ಇದೀನಿ, ಆ ಬೋಳಿ ಮಗ ಹುಡುಗಂಗಿನ್ನ 16 ವರ್ಷ ಅಂತೆ. ಆದ್ರೆ ಅವ್ರ ಅಪ್ಪ ಅಮ್ಮಂಗೆ ಹೇಳ್ತಾ ಇದ್ದೀನಿ, ನೀವೆಲ್ಲ ನಮ್ಗೆ ಎಂಥ ಕಚಡ ಬೇವರ್ಸಿ ಅಂದ್ರೆ, ಅಕ್ಕ ಗಂಡ್ಸು ಹುಟ್ಸ್ಬಿಟ್ರೆ ನೀನು ಹುಡುಗಿನ ಬಿಟ್ಬಿಡ್ತೀಯಾ? ಹಾಂ, ನಿಮ್ಮ ಮನೇಲಿ ಅಕ್ಕ ಅವ್ರ ಅಕ್ಕ ತಂಗಿ ಇರ್ತಾರೆ, ಅವ್ರ ಅಕ್ಕ ತಂಗಿ ಅಂತ ಬಿಡು, ಗಂಡಸ್ತಾನೆ ಹುಡ್ಸಿರೋದು ನೀನು, ಕಚಡ ನನ್ನ ಮಕ್ಕಳ ನೀವೆಲ್ಲ. ಅದಾಗಲ್ಲ. ಅವ್ರ ತಾಯಿ ಎಂಥ ಚಿಕ್ಕಮ್ಮ ಅಂತ, ಎರಡನೇ ಹೆಂಡತಿ ಅವಳು, ಅವಳೇ ಬಾತ್ರೂಮ್ ಒಳಗೆ ಹಾಕಿ ಅವು ಅವಳ ಹೆಂಡತಿ ಆಗಲಿ, ಅವ್ರ ಚಿಕ್ಕಮ್ಮ ಆಗಲಿ, ಮತ್ತೆ ಇನ್ನೊಬ್ಬ ಚಿಕ್ಕ ಹುಡುಗ ಯಾರೋ ಕಸಿನ್ನು, ಅವ್ರ ಯಾವ ಹೆಸರು ಸರ್?
ಮೊಯಿನ್ ಅಂತ.
ಮೊಯಿನ್ ಅಂತ. ಅವ್ರ ತಾಯಿ ಹೆಸರು?
ಅವ್ರ ತಾಯಿ ಹತ್ರ ಉಸ್ಕೆ ಅಮ್ಮ ನಾಮ್.
ಇಲ್ಲಿ ಅವ್ರ ತಾಯಿ ಮತ್ತೆ ಮೊಯಿನ್ ಅನ್ನೋ ಹುಡುಗ, ಅವರಿಬ್ಬರನ್ನು ದಯವಿಟ್ಟು ನೀವು ಬಿಡದಿ ಪೊಲೀಸ್ ಸ್ಟೇಷನ್ ಅವರು ಅರೆಸ್ಟ್ ಮಾಡ್ರಿ.
ಉಸ್ಕಿ ಭಾನ್ ಕಾ ಸಫರ್.
ಫಸ್ಟ್ ಅರೆಸ್ಟ್ ಮಾಡ್ರಿ. ಇವಾಗ ಸ್ಟೇಷನ್ಗೆ ಹೋಗ್ತೀವಿ, ಮಾರ್ಚುರಿ ಬಾಡಿ ಇವಾಗ ಈಚೆ ಬರುತ್ತೆ, ಈಚೆ ಬಂದಾಯ್ತ ತಕ್ಷಣ ಸ್ಟೇಷನ್ಗೆ ಹೋಗ್ತೀವಿ ಅಂತ ನನ್ನ ಮಕ್ಕಳನ್ನ ಅರೆಸ್ಟ್ ಮಾಡಿ ಒಳಗೆ ಹಾಕಿದ್ರೆ ಏನು ಕೀಳಕ್ಕಾಗಲ್ಲ, ಸಾಯಿಸೋಂಥ ಕಾನೂನು ತಾನೆ ಸರ್. ಒಂದು ಚಿಕ್ಕ ಹುಡುಗಿ ಸತ್ತೋಗಿರೋ ತಂದೆ ಹೇಳ್ತಿರೋದೇನು ಹೇಳಿ, ನಮ್ಮ ಮಗಳು ಹೋಗೋದು ಹೋಗಿದೆ ಸರ್, ಮುಂದೆ ಆಗ್ಬಾರ್ದು ಈ ಥರ, ಅದಕ್ಕೇನಾದ್ರು ಮಾಡಿ ಅಂತ ಹೇಳ್ತಾ ಇದಾರೆ. ಈ ಗಾಂಜಾ ಡ್ರಗ್ಸ್ ಹೆಂಗ್ ಸಿಗ್ತಿದೆ ಚಿಕ್ಕ ಚಿಕ್ಕ ಹುಡುಗರಿಗೆಲ್ಲ? 16 ವರ್ಷದ ಹುಡುಗ ಅವನು, ಡ್ರಗ್ಸ್ ಸಿಗ್ತಿದೆ, ಗಾಂಜಾ ಸಿಗ್ತಿದೆ, ಅದನ್ನು ಹುಡುಗಿ ಮನೆ ಮನೆ ಒಳಗೆ ನುಗ್ಗಿ ರೇಪ್ ಮಾಡೋ ಅಷ್ಟು ಸ್ವಾತಂತ್ರ್ಯ ಯಾರು ಸರ್ ಕೊಟ್ಟಿರೋದು? ದಯವಿಟ್ಟು ಇದು ಚೇಂಜ್ ಆಗಬೇಕು, ಬದಲಾಗಬೇಕು. ಇದನ್ನ ಸಾಯಿಸ್ಬಿಡ್ರಿ ಸರ್ ಅಂತ ನನ್ನ ಮಕ್ಕಳನ್ನ ಫಸ್ಟ್, ಅಂತ ತಂದೆ ತಾಯಿಗಳನ್ನ ಫಸ್ಟ್ ಒದ್ದು ಒಳಗೆ ಹಾಕಿ ಸಾಯಿಸ್ಬಿಟ್ರಿ ಅಂತ ನೇಣಿಗೆ ಹಾಕ್ಬೇಕಂತ ಕಷ್ಟದ. ಇವಾಗ ಒಂದು ಮಗು ಬಾಡಿ ಬರುತ್ತೆ ನೋಡ್ರಿ, ಕಣ್ಣಾರ ನೋಡಿ ಖುಷಿ ಪಡ್ರಿ, ಆನಂದ ಪಡ್ರಿ. 2 ದಿನ ಸ್ಟೋರಿಗೆ ಹಾಕ್ರಿ, ಸ್ಟೇಟಸ್ಗೆ ಹಾಕ್ರಿ, ಅಯ್ಯೋ ರಿಪ್ ಅಂತ ಎರಡು ಕಣ್ಣೀರು ಹಾಕ್ಬಿಡ್ರಿ, ಮುಗೀತದು, ಅಲ್ಲೇ ಮುಚ್ಚೋಯ್ತು. ನೆಕ್ಸ್ಟ್ ಇನ್ನೊಂದಾಗುತ್ತೆ, ಕಾಯೋಣ, ಎಲ್ಲೂ ಹೋಗಲ್ಲ. ಹಾಂ, ಎಲೆಕ್ಷನ್ ಟೈಮ್ ಪಕ್ಕ ಮುಚ್ಚಾಕೆ ಮುಚ್ಚಾಕುತ್ತಿದ್ದೋ ನನ್ಗೆ ಗೊತ್ತು, ಆದ್ರೆ ನಾನು ಯಾರು ಬಿಟ್ರು ನಾನು ಬಿಡಲ್ಲ, ಯಾಕಂದ್ರೆ ಆಗಿದ್ದಾಗಲೇ ಅಂತ ಬೇಕು, ಇಲ್ಲ ಒಳಗೆ ಹಾಕ್ಬೇಕು. ಏನಾಗ್ತಿದೆ ಅಂದ್ರೆ ಹೇಳ್ರಿ, ಒಳಗೆ ಹಾಕಿದ್ದೀನಿ, ಏನು ಮಾಡ್ತೀರಾ? ಪೋಸ್ಕೋ ಕಾಯ್ದೀನಿ, 16 ವರ್ಷ ಹುಡುಗ, ಅಮ್ಮಮ್ಮನ 3 ವರ್ಷ 4 ವರ್ಷ ಜೈಲ್ಗೆ ಹಾಕ್ತೀರಾ? ಆಮೇಲೆ ಈಚೆ ಬಂದ್ಮೇಲೆ ನಮ್ಮ ಅಕ್ಕ ತಂಗಿನ ಮಾಡ್ತಾನೆ, ನಿಮ್ಮ ಅಕ್ಕ ತಂಗಿನೂ ಮಾಡ್ತಾನೆ, ಮಾಡೇ ಮಾಡ್ತಾನೆ, ಫಿಕ್ಸ್ ಇದು. ನನ್ಗೆ ಯಾಕಂದ್ರೆ ಒಂದು ಧೈರ್ಯ ಬಂದ್ಬಿಡುತ್ತೆ, ಜೈಲ್ಗೆ ಹೋಗಿ ಈಚೆ ಬಂದಿದ ತಕ್ಷಣ ಇಷ್ಟೇ ಬಿಡು ಮಚ್ಚ, ಓ ಹಾಕ್ತೀವ, ರೇಪ್ ಮಾಡ್ತೀನ, ಒಳಗೆ ಹಾಕ್ತಾರೆ, ಅಲ್ಲಿ ಊಟ ಹಾಕ್ತಾರೆ, ನಮ್ಗೇನೋ ಪ್ರಾಬ್ಲಮ್ ಆದ್ರೆ ಅವರೇ ಮೆಡಿಕಲ್, ಅವರೇ ಪೊಲೀಸರೇ ಕರ್ಕೊಂಡು ಹೋಗ್ತಾರೆ. ಆಮೇಲೆ ಮತ್ತೆ ಈಚೆ ಬರ್ತೀಯಾ, ಇನ್ನೊಂದು ಬೋರ್ ಹೊಡಿತಾ ಇದೆ ಮಗ, ಇನ್ನೊಂದು ಹುಡುಗಿನ ರೇಪ್ ಮಾಡು, ಮತ್ತೆ ಜೈಲ್ಗೆ ಹೋಗು, ರೇಪ್ ಮಾಡು, ಜೈಲ್ಗೆ ಹೋಗು, ರೇಪ್ ಮಾಡು. ಯಾಕಂದ್ರೆ ನಿಮಗೆ ಮಾಡ್ಬೇಕು ಫಸ್ಟು, ಯಾರ್ಯಾರು ಅಧಿಕಾರದಲ್ಲಿ ಇದ್ದಾರೋ ನಿಮ್ಮನೆ ಮಕ್ಳು ಮಾಡ್ಬೇಕು, ಅವಾಗ ಗೊತ್ತಾಗುತ್ತೆ, ಅಲ್ಲಿ ತನಕ ಗೊತ್ತಾಗಲ್ಲ ನನ್ನ ಮಕ್ಳ ನಿಮ್ದೆಲ್ಲ. ದಯವಿಟ್ಟು ಹೇಳ್ತಾ ಇದ್ದೀನಿ, ಹೊಟ್ಟೆ ಹೊರ್ಕೊಂಡು ಹೇಳ್ತಾ ಇದ್ದೀನಿ, ಇಂಥ ಟೈಮಲ್ಲಿ ಅವರು ಇವರು ಈ ರಾಜಕಾರಣ ಎಲ್ಲ ಬಿಟ್ಬಿಟ್ಟು ಶಿಕ್ಷೆ ಆಗಬೇಕು, ಸಾಯಿಸ್ಬಿಡ್ರಿ ಅಂತ ನನ್ನ ಮಕ್ಕಳನ್ನ ಬಿಡಬೇಡಿ. ಡ್ರಗ್ಸ್ ಎಲ್ಲಿಂದ ಬರ್ತಿದೆ, ಯಾವನ್ ಸಪ್ಲೈ ಮಾಡ್ತಾ ಇದ್ದಾನೆ, ಇದನ್ನೆಲ್ಲ ಹಿಡೀರಿ. ಆ ಗಂಡಸು ಅವನು, ಅವರಪ್ಪ ಬೋಳಿ, ನಾನು ಗಂಡಸು ಹುಡ್ಸಿದೀನಿ, ಏನು ಅವನೇನು ಬೇಕಾದ್ರೂ ಮಾಡ್ತಾನೆ ಅಂತ ನನ್ನ ಮಕ್ಕಳು ಫಸ್ಟ್ ಸಾಯಿಸ್ರಿ. ಅದಾಗ್ತಿಲ್ಲ ಇಲ್ಲಿ, ಇವ್ರುಗಳು ಯಾರಿಗೂ ಗೊತ್ತಾಗಲ್ಲ ಸರ್.